ಶೀರ್ಷಿಕೆ: ನಿದ್ದೆಗಾರ ಸ್ನೂಜೋ ಮತ್ತು ಕಾಫಿ ಕಾಡಿನ ಸಾಹಸ. ಗಿಗಲ್ ಗ್ರೋವ್ ಎಂಬ ಕಾಡಿನ ಅಂಗಳದಲ್ಲಿ ಒಬ್ಬ ನಿದ್ದೆಗಾರ ಸ್ಲಾತ್ ವಾಸಿಸುತ್ತಿತ್ತು. ಅವನ ಹೆಸರು ಸ್ನೂಜೋ. ಅವನಿಗೆ ಇಷ್ಟವಾಗಿದ್ದು ಒಂದೇ ಒಂದು ನಿದ್ರೆ. ಬೆಳಿಗ್ಗೆ ನಿದ್ರೆ, ಮಧ್ಯಾಹ್ನ ನಿದ್ರೆ, ಸಂಜೆ ನಿದ್ರೆ. ಅವನ ಕಂಬಳಿಗೆ ಒಂದು ಹೆಸರಿಟ್ಟಿದ್ದ, ಸ್ನಗ್ಲಿ ಎಂದು. ಮತ್ತೆಲ್ಲ ಪ್ರಾಣಿಗಳು ಆಟವಾಡುತ್ತಿದ್ದಾಗ ಸ್ನೂಜೋ ಮಲಗಿಕೊಂಡು ಗೊರಕೆ ಹೊಡೆಯುತ್ತಿದ್ದ. ಒಂದು ದಿನ ಚಿಟ್ಕು ಚಿರತೆ ಚಿಟ್ಟಿ ನಕ್ಕುತ್ತಾ ಹೇಳಿತು, ಸ್ನೂಜೋ ಎಷ್ಟು ನಿಧಾನ ಅಂದ್ರೆ ಅವನ ನೆರಳು ಕೂಡ ಅವನಿಗಿಂತ ಮುಂದೆ ಹೋಗುತ್ತೆ. ಸ್ನೂಜೋ ಸ್ಲಾತ್ ಮುಗುಳ್ನಗುತ್ತಾ ನಿದ್ರೆಯಿಂದ ಹೇಳಿದ, ನಾನು ನಿಧಾನವಾದರೂ ಕೊನೆಗೆ ಹೋಗೇ ಹೋಗ್ತೀನಿ. ಆಗ ಬಂದ ಪವನ ಕೋತಿ ಹೇಳಿದ, ಸ್ನೂಜೋ, ನಿನ್ನ ನಿದ್ರೆ ಸಾಕು ಕಣೋ, ತಕ್ಕೋ ಕಾಫಿ ಕುಡಿ. ಸ್ನೂಜೋ ಸ್ಲಾತ್ ನಿದ್ದೆಯಲ್ಲೇ ಕಣ್ಣು ಮಿಟುಕಿಸುತ್ತ ಕೇಳಿದ, ಕಾಫಿನಾ? ಅದು ಒಂದು ಹೊಸ ಬಗೆಯ ಬಿಸಿ ಹಾಸಿಗೆನಾ? ಇಲ್ಲಪ್ಪ ಎಂದು ಪವನ ಕೋತಿ ನಕ್ಕಿತು. ಗೋಗೋ ಮೇಕೆಯು ಕಾಫಿ ಕಡ್ಡಿ ಕೆಫೆಗೆ ಹೋಗಿದ. ಅಲ್ಲಿ ಅವನಿಗೆ ಸಿಕ್ಕಿತು Jungle Ginge coffee, super speed edition ಎಂದು ಪವನ ಕೋತಿ ಹೇಳಿದ. ಸ್ನೂಜೋ ಸ್ಲಾತ್ ಒಂದು ಸಿಪ್ ಕುಡಿಯುತ್ತಿದ್ದಂತೆ ಅವನು ಕಣ್ಣುಗಳನ್ನು ಪಟ್ ಅಂತ ತೆಗೆದ. ವ್ಯೂಮ್! ಅವನು ಸಿಡಿಲಂತೆ ಓಡಿದ. ಮರದಿಂದ ಮರಕ್ಕೆ ಹಾರಿದ, ಬಂಡೆ ಮೇಲೆ ಡ್ಯಾನ್ಸ್ ಮಾಡಿದ, ಮೀನಿಗೆ ಹಾಯ್ ಹೇಳಿದ. ಮರದ ಗಿಳಿಗಳು ತಮಾಷೆಯಿಂದ ಕಿರುಚಿದವು. ಅದು ಸ್ನೂಜೋನ ಅಥವಾ ಸುಂಟರಗಾಳಿನ? ಜಂಗಲ್ ಪ್ರಾಣಿಗಳಿಗೆಲ್ಲರಿಗೂ ಆಶ್ಚರ್ಯ. ಮೊಮೊ ಕೋತಿ ಗಾಬರಿಯಾಗಿ ಅವನಿಗೆ ಆನೆಗೆಂದು ತಯಾರಿಸಿದ ಕಾಫಿ ಕೊಟ್ಟವೇನೋ ಎಂದು ಕೇಳಿದ. ಸ್ನೂಜೋ ಸ್ಲಾತ್ 10 ಸಲ ಉರುಳಿದ, ಮೊಲಗಳ ಜೊತೆ ಓಡಿದ, ಗಟ್ಟಿಯಾಗಿ ಕೂಗಿದ, ನಾನು ಎದ್ದಿದ್ದೀನಿ, ನಿದ್ರೆ ಬೇಡ ಎಂದು. ಆದರೆ ಸ್ವಲ್ಪ ಸಮಯದಲ್ಲೇ ಸ್ನೂಜೋ ಸ್ಲಾತ್ ಮತ್ತೆ ನಿಧಾನವಾಗಿ ನಿಂತುಕೊಂಡ. ನಿಂತುಕೊಂಡು ಆಕಳಿಸಲು ಶುರು ಮಾಡಿದ. ಮರದ ಕೆಳಗೆ ನೆಗೆದು ಮತ್ತೆ ಮಲಗಿದ. ಮತ್ತೆ ಹಳೆಯ ಸ್ನೂಜೋ ಸ್ಲಾತ್ ಹೇಳಿದ, ಅದು ಖುಷಿ ಕೊಟ್ಟಿದ್ರೂ ನನಗೆ ನಿದ್ರೆನೇ ಇಷ್ಟ. ಆ ದಿನದಿಂದ ಸ್ನೂಜೋ ವಾರಕ್ಕೆ ಒಂದೇ ಬಾರಿ ಕಾಫಿ ಕುಡಿತಿದ್ದ. ಅದು ಜಂಗಲ್ ಡ್ಯಾನ್ಸ್ ಪಾರ್ಟಿಗೆ ಹೋಗೋ ಮುನ್ನ. ಕತೆಯ ನೀತಿ: ಹೆಚ್ಚು ನಿದ್ರೆ ಮಾಡಿದರೆ ನಿಧಾನವಾಗಬಹುದು, ಹೆಚ್ಚು ವೇಗವಾದರೆ ಬೀಳಬಹುದು, ಆದರೆ ಸಮತೋಲನ ಕಾಯ್ದುಕೊಂಡರೆ ನಿಜವಾದ ಸಂತೋಷ ಸಿಗುತ್ತದೆ.